ಸಂಸತ್ ದಾಳಿ ಕುರಿತು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪ್ರಶ್ನೆ ಮಾಡಿದ ಒನ್ನೂರ ನಲವತ್ತಾರು ಜನ ಸಂಸದರನ್ನ ಅಮಾನತ್ತ ಖಂಡಿಸಿ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಇಎಚ್ ಲಕ್ಷ್ಮಣ್ ಮಾಧ್ಯಮದೊಂದಿಗೆ ಮಾತನಾಡಿ ಇತ್ತೀಚೆಗೆ ಸಂಸತ್ ಭವನಕ್ಕೆ ಕಿಡಿಗೇಡಿಗಳು ನುಗ್ಗಿ ಸಂಸತ್ ಭವನದ ಒಳಗಡೆ ಹಾಗೂ ಹೊರಗಡೆ ಹೊಗೆ ಬಾಂಬ್ಗಳನ್ನು ಸಿಡಿಸಿರುವ ವಿಚಾರ ಎಲ್ಲರಿಗೂ ತಿಳಿದಿದೆ ಸಂಸತ್ತಿನಲ್ಲಿ ಭದ್ರತಾ ವೈಫಲ್ಯದಿಂದ ಈ ದುರ್ಘಟನೆ ಸಂಭವಿಸಿದ್ದು ಈ ಘಟನೆಯನ್ನು ಲೋಕಸಭೆ ಮತ್ತು ರಾಜ್ಯಸಭೆಯ ವಿಪಕ್ಷಗಳ ಸಂಸದರು ಪ್ರಶ್ನಿಸಿ ಸೂಕ್ತ ವಿವರಣೆ ನೀಡುವಂತೆ ಆಗ್ರಹಿಸಿದ್ದರಿಂದ ಮತ್ತು ಭದ್ರತಾ ವೈಫಲ್ಯವನ್ನು ಕಟುವಾಗಿ ಟೀಕಿಸಿದ್ದರಿಂದ ಸಹಿಸಲಾರದಂತಹ ಆಡಾದರೂಢ ಕೇಂದ್ರ ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿ ನೀತಿಯನ್ನು ಅನುಸರಿಸಿ ಲೋಕಸಭೆಯ ತೊಂಬತ್ತೇಳು ಮತ್ತು ರಾಜ್ಯಸಭೆಯ ನಲವತ್ತಾರು ಒಟ್ಟಾಗಿ ಸಂಸದರನ್ನ ಅಮಾನತ್ತುಗೊಳಿಸಿ ಆದೇಶವನ್ನು ಹೊರಡಿಸಿದೆ ಎಂದು ವ್ಯಕ್ತಪಡಿಸಿದರು ಕೇಂದ್ರ ಸರ್ಕಾರದ ಜನ ವಿರೋಧಿ ಮತ್ತು ಸಂವಿಧಾನ ವಿರೋಧಿ ಕ್ರಮವಾಗಿದ್ದು ದೇಶದಲ್ಲಿ ಇದೊಂದು ಕರಾಳ ದಿನವಾಗಿದೆ ಇಂತಹ ಘಟನೆ ಯಾವತ್ತೂ ನಡೆದಿಲ್ಲ ಹಾಗೂ ಭವಿಷ್ಯದಲ್ಲಿ ನಡೆಯದಂತಹ ಘಟನೆ ನಡೆದಿದೆ ಎಂದರು ದೇಶದ ಒಂದೂರ ನಲವತ್ತು ಕೋಟಿ ಜನರಿಗೆ ಪ್ರಧಾನಿ ಉತ್ತರ ಕೊಡಬೇಕಿದೆ ಎಂದು ಸವಾಲನ್ನು ಎಸೆದರು ಈ ಕ್ರಮ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ನೀತಿಯಾಗಿದ್ದು ವಿಪಕ್ಷಗಳನ್ನು ದಮನ ಮಾಡುವ ಸರ್ವಾಧಿಕಾರಿ ಧೋರಣೆಯಾಗಿದೆ ಕೇಂದ್ರ ಸರ್ಕಾರದ ಜನ ಮತ್ತು ಸಂವಿಧಾನ ವಿರೋಧಿ ಕ್ರಮವನ್ನು ಖಂಡಿಸಿ ಮನವಿಯನ್ನ ಸಲ್ಲಿಸಿದರು ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಮುಖಂಡರಾದ ಬಾಗೂರು ಮಂಜೇಗೌಡ ಬನವಾಸಿ ರಂಗಸ್ವಾಮಿ ಎಚ್ ಕೆ ಜವರೇಗೌಡ ಪಟೇಲ್ ಶಿವಪ್ಪ ಮಂಜುನಾಥ್ ಶರ್ಮಾ ರಾಮಚಂದ್ರ ಎಚ್ಕೆ ಪ್ರಕಾಶ್ ರಾಜು ರಘು ದಾಸರ ಕೊಪ್ಪಲು ಹರೀಶ್ ವೆಂಕಟೇಗೌಡ ಭೂದೇಶ್ ಚಂದ್ರಶೇಖರ್ ಇತರರು ಉಪಸ್ಥಿತರಿದ್ದರು ಚಂದನ್ ಎನ್ ಹಾಸನ ಕಾರ್ಯಕರ್ತರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸೇರಿ ಸಂವಿಧಾನ ವಿರೋಧಿ ಮತ್ತು ಈ ದಮನಕಾರಿ ನೀತಿಯ ಖಂಡನೆ ಮಾಡಲಿಕ್ಕೋಸ್ಕರ ನಾವು ಈಗ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಏನಂದರೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇಂಥ ಯಾರೂ ಮಾತನಾಡಬಾರ್ದು ಯಾರೂ ಕೇಳಬಾರ್ದು ನಮ್ಮನ್ನು ಆ ರೀತಿಯಾಗಿ ಈ ಅವರ ಧ್ವನಿಯನ್ನ ಅಡಗಿಸ್ಬೇಕು ಅಂತ ಇರ್ತಕ್ಕಂಥ ಈ ಬಿ ಭಾರತೀಯ ಜನತಾ ಪಕ್ಷದ ಬಿ ಜೆ ಪಿ ಸರ್ಕಾರದ ನರೇಂದ್ರ ಮೋದಿ ಅವರ ಸರ್ಕಾರ ವಾಕ್ಸ್ ಸ್ವಾತಂತ್ರ್ಯಕ್ಕೆ ಇವತ್ತು ಹರಣ ಮಾಡ ನಮ್ಮ ಸಂವಿಧಾನದಲ್ಲಿ ಇಲ್ಲ ಅಂತಂದ್ರೆ ಅದು ಖಂಡಿತವಾಗಿಯೂ ಕೂಡ ಸಂವಿಧಾನಕ್ಕೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿದಂತ ಅವಮಾನ ಆಗಿರುತ್ತೆ ಯಾಕೆಂದ್ರೆ ಎಲ್ರಿಗೂ ಕೂಡ ಒಂದು ವಾಕ್ ಸ್ವಾತಂತ್ರ್ಯ ಇದೆ ಕೇಳುವಂತ ಸ್ವಾತಂತ್ರ್ಯನೇ ಹರಣ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಸರ್ವಾಧಿಕಾರಿ ಅಲ್ಲದಲೇ ಬೇರೆ ಏನೂ ಅಲ್ಲ ಅವರ ಸರ್ವಾಧಿಕಾರಿ ಧೋರಣೆ ಖಂಡಿತವಾಗಿಯೂ ಕೂಡ ಅವ್ರನ್ನ ಸುಡುತ್ತೆ ಒಂದಲ್ಲ ಒಂದು ದಿವಸ ಎಷ್ಟು ದಿವಸ ನಡೀಲಿಕ್ಕಾಗತ್ತೆ ಸರ್ವಾಧಿಕಾರ ಹೇಳಿ ನೋಡೋಣ ಹಾಗಾಗಿ ನೂರ ಇದು ಈ ಭಾರತದ ದೇಶ ಸ್ವತಂತ್ರ ಬಂದ ನಂತರ ಇಷ್ಟು ಜನಗಳನ್ನು ಏಕಕಾಲದಲ್ಲಿ ಸಂಸತ್ತಿನಿಂದ ಅಮಾನತ್ತುಗೊಳಿಸಿ ಅವರ ಧ್ವನಿ ಇಲ್ಲದ ರೀತಿಯಲ್ಲಿ ನಾವೇನೋ ನಮ್ಮ ಬೇರೆ ಕಾಳು ಬೇಸಿಗೆ ಬೇಕು ಅಂತಕ್ಕಂಥ ನಡೀತಕ್ಕಂಥ ಬಿ ಜೆ ಪಿಯ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇರುತ್ತೆ ಖಂಡಿತವಾಗಿಯೂ ಕೂಡ ಇದು ಮುಂದಿನ ದಿವಸಗಳಲ್ಲಿ ಅವರಿಗೆ ಅವನತಿಗೆ ಕಾರಣ ಆಗುತ್ತೆ ಇದನ್ನು ಇಮ್ಮಿಡಿಯೇಟಾಗಿ ಏನು ಅವ್ರನ್ನ ಅಮಾನತ್ತುಗೊಳಿಸಿದ್ದಾರೆ ಅದನ್ನು ವಾಪಸ್ ತಗೋಬೇಕು ಇಡೀ ದೇಶಾದ್ಯಂತ ಇವತ್ತು ನಾವು ಭಾಳ ಸರಳವಾಗಿ ಮೆರವಣಿಗೆ ಈಗ ಇದನ್ನು ಮಾಡಿಕೊಂಡು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಇದು ಬೆಂಕಿ ಹಚ್ಕೊಳ್ಳೋ ಅಂತ ಪರಿಸ್ಥಿತಿ ಇರೋದರಿಂದ ಭಾರತೀಯ ಜನತಾ ಪಕ್ಷದವರು ಇವತ್ತೇ ಎಚ್ಚರಾಗಿ ಅವ್ರನ್ನ ವಾಪಸ್ ತಗೊಂಡು ಅದರ ಸರಿಯಾದ ವಿವರಣೆಯನ್ನು ಕೊಡಬೇಕು ನಾವೇನು ಏನು ಗಲಾಟೆ ಮಾಡ್ತಾ ಇಲ್ಲ ಮೈ ಬಟ್ಟೆ ಹರ್ಕಂತ ಇಲ್ಲ ಚೇರ್ನಲ್ಲಿ ಹೊರದಾಡ್ತಾ ಇಲ್ಲ ನಮಗೆ ಬೇಕಾಗಿರೋದು ನೀವು ನಡೆದಂಥ ಘಟನೆಯನ್ನ ವಿವರಣೆ ಕೊಡಿ ದೇಶದ ಜನತೆಗೆ ಗೊತ್ತಾಗ್ಲಿ ಸಂವಿಧಾನದಲ್ಲಿ ಕೊಟ್ಟಂತ ವಿವರಣೆ ದೇಶದ ಜನತೆಗೆ ಪ್ರತಿಯೊಬ್ಬನಿ ಗೊತ್ತಾಗ್ಲಿ ಅಂತಕ್ಕಂಥ ವಿಚಾರ ಕೇಳಿದ್ರೆ ಅದನ್ನ ನೀವು ಕೇಳಲೇಬೇಡಿ ಅಂತ ನಿಮ್ಮನ್ನು ಅಮಾನತ್ತು ಮಾಡಿದ್ದಾರೆ ಅಂದ್ರೆ ಇಂಥ ದುರ್ಘಟನೆ ಯಾವಾಗಲೂ ನಡೆದಿಲ್ಲ ನಡೆಯೋದು ಇಲ್ಲ ನಡೆದ್ರೆ ಅದಕ್ಕೆ ಅವರು ನೇರವಾದ ಒಣಗಾರರಾಗ್ತಾರೆ ಇದು ಸಂವಿಧಾನದ ಹರಣ ಅಂತ ಹೇಳ್ಬಿಟ್ಟು ನಾನಿವತ್ತು ಈ ಬಗ್ಗೆ ಅವ್ರನ್ನ ಕಡಾಖಂಡಿತವಾಗಿ ಭಾರತೀಯ ಜನತಾ ಪಕ್ಷವನ್ನು ಖಂಡಿಸ್ತಾ ಇದ್ದೀನಿ